Hello dear students, welcome to G R P classes. Yes, ಸ್ವಲ್ಪ ಸಮಯ ಲೇಟ್ ಆಯಿತು. ಎಂಟೂವರೆ ಅಂತ ಹೇಳಿದ ಕ್ಲಾಸು ಒಂಬತ್ತು ಒಂಬತ್ತು ಗಂಟೆ ಆಯಿತು, ಆಯಿತಾ? ಬೇಗ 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 ಕ್ಲಾಸಿಗೆ ಜಾಯ್ನ್ ಆಗ್ತಾ ಹೋಗ್ರಿ. Shivanand hi. Yes, so Telegram ಗ್ರೂಪಿಗೆ ಲಿಂಕನ್ನು ಕಳಿಸ್ತೀನಿ ಈಗ. ಬೇಗ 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 ಜಾಯ್ನ್ ಆಗ್ತಾ ಹೋಗ್ರಿ. ಎಂಟೂವರೆ ಅಂತ ಹೇಳಿದ ಒಂಬತ್ತೈದು ಮಲ್ಕೊಂಡ್ರೇನೋ? ಎಸ್ ನೋಡ್ರಪ್ಪ, ನಿನ್ನೆ ಅಧ್ಯಾಯ ಐದು ಯಾವುದು ಸರ್? ಸಂಘಟಿಸುವಿಕೆ, ಇದರ ಬಗ್ಗೆ ನೋಡ್ತಾ ಇದ್ವಿ, ಹೌದಾ? ಪಾರ್ಟ್ ಒನ್ನ ನಿನ್ನೆ ಕ್ಲಾಸಲ್ಲಿ ನಾವು ಇದ್ವಿ, ಪಾರ್ಟ್ ಒನ್ನ ನೋಡಿದ್ವಿ. ಇವತ್ತು ಏನು ನೋಡೋಣ ಅಂತಂದ್ರೆ ಪಾರ್ಟ್ ಟು, ಡೇ ಟೂ ಆಗ್ಬೇಕು ಇಲ್ಲಿ, ಸಾರಿ ಡೇ ಒನ್ ಆಗಿದೆ, ಡೇ ಟೂ ಆಗ್ಬೇಕು. Shivanand Motigi hi sir, hi Shivanand. Yes, ಸ್ವಲ್ಪ ಲೇಟ್ ಆಯಿತು, ಅಡ್ಜಸ್ಟ್ ಮಾಡ್ಕೊಳ್ರಪ್ಪ. ನೋಡಿ ಸಂಘಟಿಸುವಿಕೆ ಇದು ನೋಡ್ರಿ, ಸಂಘಟಿಸುವಿಕೆಯಲ್ಲಿ ಏನು ನೋಡೋದು ಸರ್ ಇವತ್ತು ಅಂತಂದ್ರೆ ಸಂಘಟಿಸುವಿಕೆ ಪ್ರಕ್ರಿಯೆಯ ಹಂತಗಳನ್ನು ನಾವು ನೋಡ್ತಾ ಹೋಗೋಣ. ಸಂಘಟಿಸುವ ಪ್ರಕ್ರಿಯೆಯ ಹಂತಗಳನ್ನು ನಾವು ಇವತ್ತಿನ ಕ್ಲಾಸಲ್ಲಿ ನೋಡ್ತಾ ಹೋಗೋಣಪ್ಪ. ಓಕೆ, ಎಸ್ ನೋಡ್ರು, ಇಲ್ಲಿ ಫಸ್ಟ್ ಸಂಘಟಿಸುವಿಕೆ ಪ್ರಕ್ರಿಯೆ ಹಂತಗಳು ಅಂದ್ರೆ ಏನು ಸರ್? ಏನು ಪ್ರೊಸೆಸ್ ಆಫ್ ಆರ್ಗನೈಸಿಂಗ್ ಅಂತ ಹೇಳಿ ಕರಿತೀವಿ. ಸಂಘಟಿಸುವಿಕೆಯು ಅಪೇಕ್ಷಿತ ಗುರಿಗಳನ್ನು ಸಾಧಿಸಲು ಅಗತ್ಯವಾಗಿ ತೆಗೆದುಕೊಳ್ಳಬೇಕಾದ ಕ್ರಮಗಳ ಸರಣಿಯನ್ನ ಒಳಗೊಂಡಿದೆ. ನೋಡಿ, ಸಂಘಟಿಸುವಿಕೆಯು ಅಪೇಕ್ಷಿತ ಗುರಿಗಳನ್ನ ಸಾಧಿಸಲಿಕ್ಕೆ ಒಂದು ಒಂದಿಷ್ಟು ಗುರಿಗಳಿದಾವಲ್ಲ, ಆ ಗುರಿಗಳನ್ನ ಸಾಧಿಸಲಿಕ್ಕೆ ಅಗತ್ಯವಾದ ಅಗತ್ಯವಾಗಿ ತೆಗೆದುಕೊಳ್ಳಬೇಕಾದ ಕ್ರಮಗಳ ಸರಣಿಯನ್ನ ನಾವು ಯಾವುದು ಹೇಳಿದೆ, ಯಾವುದು ಒಳಗೊಂಡಿದೆ ಅಂತಂದ್ರೆ ಸಂಘಟಿಸುವಿಕೆ. ನೋಡಿ, ಒಂದು ಕೆಲಸ ಮಾಹಿತಿ, ಈ ಕೆಲಸವನ್ನ ಮಾಡಲಿಕ್ಕೆ, ಈ ಕೆಲಸವನ್ನ ಕಂಪ್ಲೀಟ್ ಮಾಡಲಿಕ್ಕೆ ನಾವು ಏನ್ ಮಾಡ್ಬೇಕು ಸರ್? ಸಂಘಟಿಸುವಿಕೆಯಲ್ಲಿ ಏನ್ ಮಾಡ್ತೀವಿ? ವಿವಿಧ ವ್ಯಕ್ತಿಗಳ ಗುಂಪುಗಳನ್ನು ರೆಡಿ ಮಾಡ್ತೀವಿ. ಇಲ್ಲಿ ಇಮೇಜಲ್ಲಿ ಕೊಟ್ಟಾರ ನೋಡ್ರಿ, ಒಂದಿಷ್ಟು ಜನರ ಗುಂಪು, ಇದು ಒಂದು ಮೂರು ಜನರ ಗುಂಪು, ಇದು ಒಂದು ಮೂರು ಜನರ ಗುಂಪು, ಅದಕ್ಕೊಬ್ಬ ಹೆಡ್, ಅದಕ್ಕೊಬ್ಬ ಹೆಡ್, ಅದಕ್ಕೊಬ್ಬ ಹೆಡ್, ಹೌದಾ? ಅಪೇಕ್ಷಿತ ಗುರಿಗಳನ್ನ ಸಾಧಿಸಲು ನಮ್ಮ ಕಂಪನಿ ಗುರಿ ಏನೈತ್ರಿ, ನಮ್ಮ ಗುರಿ ಏನೈತಿ, ಸಂಸ್ಥೆಯ ಗುರಿಯನ್ನ ಮುಟ್ಲಿಕ್ಕೆ ಒಂದು ಕ್ರಮವನ್ನ ತಗೊಳ್ತೀವಲ್ಲ, ಅಗತ್ಯವಾದ ಕ್ರಮವನ್ನು ತಗೊಳ್ಳೋದಕ್ಕೆ ನಾವು ಹೇಳ್ತೀವಿ ಸಂಘಟಿಸುವಿಕೆ. ಸಂಘಟಿಸುವಿಕೆಯ ಪ್ರಕ್ರಿಯೆಯು ಈ ಕೆಳಗಿನೆಲ್ಲ ಹಂತಗಳನ್ನ ಒಳಗೊಂಡಿದೆ. ಸಂಘಟಿಸುವಿಕೆ ಹೆಂಗ್ ನಡೀತದ ಸರ್ ಅಂತಂದ್ರೆ ಒಂದಿಷ್ಟು ಪ್ರಕ್ರಿಯೆ ಹಂತಗಳದಾವು. ಅವುಗಳು ಯಾವ್ಯಾವು ಅಂತಂದ್ರೆ, ಒಂದನೇದು ಕೆಲಸದ ಗುರುತಿಸುವಿಕೆ ಮತ್ತು ವಿಭಜನೆ.
ಕೆಲಸದ ಗುರುತಿಸುವಿಕೆ ಮತ್ತು ವಿಭಜನೆ. ಫಸ್ಟ್ ಕೆಲಸ ಯಾವ್ದೈತಿ ಅದನ್ನು ನೋಡುವಂಥದ್ದು, ಫೈಂಡ್ ಔಟ್ ಮಾಡೋದು. ಫಾರ್ ಎಕ್ಸಾಂಪಲ್, ನಿಮಗೆ ಎಕ್ಸಾಮಿಗೆ ಎಂಬತ್ತಕ್ಕೆ ಎಂಬತ್ತು ತೆಗಿಬೇಕು ಸರ್, ಇದು ನಿಮ್ಮದು ಕೆಲಸ, ಹೌದಾ? ವಿದ್ಯಾರ್ಥಿಗಳಾಗಿ ನೀವೇನು ಮಾಡ್ತೀರಿ, ಎಕ್ಸಾಮಿಗೆ ಓದ್ಬೇಕು ಸರ್, ನಮ್ಮ ಕೆಲಸನೇ ಓದೋದು ಸರ್ ಅಂತ ಹೇಳ್ತೀರಿ. ಹಾಗೆ ಸಂಘಟಿಸುವಿಕೆಯಲ್ಲಿ ಮೊದಲು ನಾವು ಏನು ಮಾಡ್ತೀವಿ, ಮ್ಯಾನೇಜರ್ ಆದವ ಏನು ಮಾಡ್ತಾನೆ ಅಂತಂದ್ರೆ ಕೆಲಸದ ಗುರುತಿಸುವಿಕೆ, ಕೆಲಸವನ್ನು ಗುರುತು ಗುರುತಿಸುವಿಕೆ ಅಂದ್ರೆ ಗುರುತು ಮಾಡ್ತಾನೆ. ಮೊದಲು ಯಾವ ಕೆಲಸ ಮಾಡಬೇಕು, ಏನು ಮಾಡಬೇಕು ಅನ್ನೋದನ್ನು ಮೊದಲು ಅವನೇನು ಮಾಡ್ತಾನೆ, ಫೈಂಡ್ ಔಟ್ ಮಾಡ್ತಾನೆ. ಆಮೇಲೆ ಕೆಲಸದ ವಿಭಜನೆ, ಕೆಲಸವನ್ನು ವಿಭಾಗಗಳಾಗಿ ಮಾಡ್ತಾನೆ. ಎಷ್ಟು ವಿಭಾಗಗಳು, ಈ ಕೆಲಸವನ್ನು ಯಾರು ಮಾಡಬೇಕು, ಈ ಕೆಲಸವನ್ನು ಯಾರು ಮಾಡಬೇಕು ಅಂತ ಹೇಳ್ಕೊಂಡು ವಿಭಾಗಗಳನ್ನಾಗಿ ಮಾಡ್ತಾನೆ. ಅದಕ್ಕೆ ಇಮೇಜ್ನಾಗ ಕೊಟ್ಬಿಟ್ಟು ನೋಡ್ರಿ, ಇಮೇಜ್ ಒಳಗೆ ಏನು ತೋರಿಸುತ್ತಾ ಅಂತಂದ್ರೆ ಮೂರು ಜನ, ಈ ಮೂರು ಜನರದು ಒಂದು ಗುಂಪು, ಹೌದಾ? ಈ ಮೂರು ಜನರದು ಒಂದು ಗುಂಪು, ಈ ಮೂರು ಜನರದು ಒಂದು ಗುಂಪಾಗೈತಿ. ಸೊ ಬೇರೆ ಬೇರೆ ವ್ಯಕ್ತಿಗಳ ಗುಂಪುಗಳನ್ನು ನಾವೇನು ಮಾಡ್ತೀವಿ, ಮಾಡ್ತಾ ಹೋಗ್ತೀವಿ ಎಲ್ಲಿ, ನಮ್ಮ ಸಂಘಟಿಸುವಿಕೆಯಲ್ಲಿ. ಫಸ್ಟ್ ಇಲ್ಲಿ ಕೆಲಸದ ಗುರುತಿಸುವಿಕೆ ಏನು ಹೇಳ್ತದೆ ಸರ್ ಅಂತಂದ್ರೆ, ಸಂಘಟಿಸುವಿಕೆಯು ಪ್ರಥಮ ಹಂತವು ಪೂರ್ವ ನಿರ್ಧಾರಿತ ಯೋಜನೆಗಳಿಗೆ ಅನುಗುಣವಾಗಿ ಮಾಡಬೇಕಾಗಿರುವ ಕೆಲಸದ ಗುರುತಿಸುವಿಕೆ ಹಾಗೂ ವಿಭಜನೆಯನ್ನ ಒಳಗೊಂಡಿದೆ. ಸಂಘಟಿಸುವಿಕೆಯಲ್ಲಿ ನಾವು ಏನು ಮಾಡ್ತೀವಿ ಅಂತಂದ್ರೆ ಮೊದಲು ಕೆಲಸದ ಗುರುತಿಸುವಿಕೆ, ಕೆಲಸವನ್ನ ಹೆಂಗೆ ಮಾಡಬೇಕು ಮತ್ತೆ ಯಾವ ಕೆಲಸವನ್ನ ಮಾಡಬೇಕು ಅನ್ನೋದನ್ನ ಪೂರ್ವವಾಗಿ ನಿರ್ಧಾರ ಮಾಡ್ತೀವಿ. ಮೊದಲೇ ನಿರ್ಧಾರ ಮಾಡೋದು, ಸರ್ ಯಾವ ಕೆಲಸ ಮಾಡಬೇಕು, ಏನನ್ನ ಮಾಡಬೇಕು ಅನ್ನೋದನ್ನ ನಿರ್ಧಾರ ಮಾಡ್ತೀವಿ, ಗುರುತಿಸ್ತೀವಿ, ಇದೇ ಕೆಲಸವನ್ನ ಮಾಡಬೇಕು. ಆಮೇಲೆ ಏನ್ ಮಾಡ್ತೀವಿ, ವಿಭಜನೆಯನ್ನ ಒಳಗೊಂಡಿದೆ, ವಿಭಜನೆ ಮಾಡ್ತಾ ಹೋಗ್ತೀವಿ. ಈ ಕೆಲಸವನ್ನ ಯಾರು ಮಾಡಬೇಕು, ಈ ಕೆಲಸವನ್ನ ಯಾರು ಮಾಡಬೇಕು ಅಂತೇಳಿ. ಸಂಸ್ಥೆಯಲ್ಲಿ ನೋಡ್ರಿ, ಉತ್ಪಾದನಾ ವಿಭಾಗ ಅಂತ ಐತಿ, ಮಾರಾಟ ವಿಭಾಗ ಅಂತೇಳಿ ಐತಿ, ಹಣಕಾಸು ವಿಭಾಗ ಅಂತೇಳಿ ಐತಿ. ಉತ್ಪಾದನಾ ವಿಭಾಗದವರು ಉತ್ಪಾದನೆಯನ್ನ ಮಾಡುವಂತ ಕೆಲಸವನ್ನ ಮಾಡ್ತಾರ. ಮಾರಾಟ ವಿಭಾಗದವರು ಒಂದು ವಸ್ತುವನ್ನ ಮಾರಾಟಕೊಂಬ ಮಾರಾಟ ಮಾಡ್ಕೊಂಡ್ಬರ್ಬೇಕು, ಅದ್ರ ಕೆಲಸ ಅವರದ ಕೆಲಸನೇ ಇದು. ಅವರನ್ನ ವಿಭಾಗ ಮಾಡ್ತಾ ಹೋಗ್ತೀವಿ ನಾವು ಸಂಸ್ಥೆಯಲ್ಲಿ. ನೋಡಪ್ಪ, ನಿನ್ನ ಕೆಲಸ ಉತ್ಪಾದನೆ ಮಾಡೋದು, ಅದನ್ನ ಬಿಟ್ಟು ಬೇರೆ ಏನು ಮಾಡಬೇಡ, ಒಂದು ವಸ್ತುವನ್ನು ಉತ್ಪಾದನೆ ಮಾಡೋದು ನಿನ್ನ ಕೆಲಸ. ಹಾಗೆ ನಿನ್ನ ಕೆಲಸ ಏನಪ್ಪ, ನೀನೇನು ಮಾಡಬೇಕು, ಮಾರಾಟ ಮಾಡ್ಕೊಂಡ್ಬರ್ಬೇಕು. ಇದನ್ನ ನಾವು ವಿಭಜನೆಯನ್ನ ಮಾಡ್ತಾ ಹೋಗ್ತೀವಿ. ಪ್ರಥಮವಾಗಿ ಪ್ರಥಮವಾಗಿ ಕೆಲಸವನ್ನ ನಿರ್ವಹಿಸಬಹುದಾದ ಚಟುವಟಿಕೆಯನ್ ಚಟುವಟಿಕೆಗಳನ್ನಾಗಿ ವಿಂಗಡಿಸಲಾಗುವುದು. ಯಾವ ಕೆಲಸ ಐತಿ ಅದರ ಮ್ಯಾಗ ನಾವೇನ್ ಮಾಡ್ತೀವಿ, ಎಮ್ರಾಕ್ hi sir, hi ಎಮ್ರಾಕ್, ಅದರ ಮ್ಯಾಗ ನಾವೇನ್ ಮಾಡ್ತೀವಿ, ಕೆಲಸವನ್ನ ವಿಭಜನೆ ಮಾಡ್ತಾ ಹೋಗ್ತೀವಿ. ಇದರಿಂದ ಕೆಲಸದ ಹೊರೆಯನ್ನ ನೌಕರರಲ್ಲಿ ಹಂಚಿಕೆ ಮಾಡಲು ಅನುಕೂಲವಾಗ್ತದೆ. ಸರ್ ಯಾಕೆ ವಿಭಜನೆ ಮಾಡ್ಬೇಕು ಸರ್ ಕೆಲಸವನ್ನ ಅಂತಂದ್ರೆ, ನೋಡ್ರಪ್ಪ, ಒಂದೇ ಕೆಲಸನ ಎಲ್ಲರಿಗೂ ಮಾಡೋಕ್ಕಾಗೋದಿಲ್ಲ. ನಿನ್ನೆ ಕ್ಲಾಸ್ನಾಗ ಮದುವೆದ ಎಕ್ಸಾಂಪಲ್ ಕೊಟ್ಟಿದ್ವಿ, ಹೌದಾ? ಮದುವೆ ಮದುವೆಯ ಮದುವೆ, ಹೌದಾ? ಸೊ ಈ ಮದುವೆ ಮಾಡ್ಬೇಕಂದ್ರ ಎಲ್ಲ ಒಬ್ಬ ವ್ಯಕ್ತಿನೇ ಎಲ್ಲ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ. ಅಡಿಗೆ ಮಾಡಕ್ಕೆ ಒಬ್ರಿಗೆ ಒಂದಿಷ್ಟು ಜನಕ್ಕೆ ಬಿಟ್ಟಿವಿ, ಟೆಂಟ್ ಡೆಕೋರೇಷನ್ ಬುಕ್ ಮಾಡಕ್ಕೆ ಒಂದಿಷ್ಟು ಮಂದಿಗೆ ಬಿಟ್ವಿ, ಹಾಗೆ ಏನೋ ಬಂಗಾರ ಖರೀದಿ ಮಾಡಕ್ಕೆ ಒಂದಿಷ್ಟು ಜನ ಬಿಟ್ವಿ. ಅಂದ್ರೆ ಒಂದೊಂದು ಕೆಲಸವನ್ನ ಬೇರೆ ಬೇರೆ ಕೆಲಸವನ್ನ ಏನ್ ಮಾಡ್ತೀವಿ, ವಿಭಜನೆ ಮಾಡಿದಾಗ ಕೆಲಸ ಏನಾಗ್ತದೆ, ಕೆಲಸದ ಹೊರೆಯನ್ನ ನೌಕರರಲ್ಲಿ ನಾವೇನ್ ಮಾಡಬೇಕು, ಹಂಚಿಕೆ ಮಾಡ್ಲಿಕ್ಕೆ ಅನುಕೂಲ ಆಗ್ತದ ಇದು ಮೊದಲನೇ ನಮ್ಮ ಹಂತ. ಯಾವುದು? ಸಂಘಟಿಸುವಿಕೆ ಪ್ರಕ್ರಿಯೆ ಹಂತ ಯಾವುದು ಸರ್? ಕೆಲಸವನ್ನ ಗುರುತಿಸುವಿಕೆ ಹಾಗೂ ಕೆಲಸವನ್ನ ವಿಭಜನೆ ಮಾಡುವಂಥದ್ದು. ನಿಮಗೆ ಇಮೇಜ್ ಒಳಗೆ ಕ್ಲಿಯರ್ ಆಗಿ ಸಿಗ್ತದೆ ನೋಡಿ. ಕೆಲಸ ಕೊಟ್ಟಾರ, ಕೆಲಸದ ವಿಭಜನೆಯನ್ನ ಮಾಡ್ತಾ ಹೋಗ್ಯಾರ. ಅರ್ಥ ಆಯ್ತಾ ಸರ್? ಇವತ್ತು ನೈಟ್ ಮತ್ತೆ ಕ್ಲಾಸ್ ಮಾಡಿ ಸರ್, ಬೇಗ ಬೇಗ ಸಿಲೆಬಸ್ ಮುಗಿಸ್ಕೊಡಿ. ಇವತ್ತು ನೈಟ್ ಮತ್ತಿಲ್ಲಪ್ಪ, ಡೈಲಿ ಸ್ವಲ್ಪ ಸ್ವಲ್ಪ ಕಲಿತಾ ಹೋಗೋಣ, ಆಯ್ತಾ? ಯಾಕಂದ್ರೆ ನಮಗೂ ಬರ್ಡನ್ ಆಗ್ತದೆ, ನಮ್ಮದು ಹೊರೆ ಆಗಿಬಿಡ್ತದೆ. ಕೆಲಸದ ವಿಭಜನೆ ಆಗ್ಬೇಕು ಇಲ್ಲಿ ಸಹ, ಅರ್ಥ ಆಯ್ತಾ? ಒಂದೇ ಸರಿ ಮಾಡಿದ್ರೆ ಏನಾಗ್ತದೆ, ನನಗೂ ಸಹ ಬರ್ಡನ್ ಆಗ್ತದೆ. ಯಾಕಂದ್ರೆ ಎಲ್ಲ ರೆಡಿ ಮಾಡ್ಕೊಳ್ಬೇಕಲ್ಲ. ಈಗ ನಾನು ಕ್ಲಾಸ್ ಮಾಡೋದು ಸ್ವಲ್ಪ ಸ್ವಲ್ಪ ಸಮಯ ಆಗಿರ್ಬೋದು, ಆದ್ರೆ ಅದ್ರ ಹಿಂದೆ ಎಫರ್ಟ್ ಭಾಳ ಐತಿ. ಎರಡು ಅವರ್ ಬೇಕಾಗ್ತದೆ ಈ ಪಿ ಪಿ ಟಿ ಎಲ್ಲ ರೆಡಿ ಮಾಡಲಿಕ್ಕೆ, ಆಯಿತಾ? ಸೊ ಇಮೇಜ್ ಹಾಕಬೇಕು, ಎಲ್ಲ ರೆಡಿ ಮಾಡ್ಬೇಕಂದ್ರೆ ಟೈಮ್ ತೊಗೊಳ್ತದೆ. ಸೊ ಬೇಗ ಬೇಗ ಆಗೋದಿಲ್ಲ. So nineteen twenty twenty one second test ಅಂತೆ. ಓಕೆನಪ್ಪ, ಸೆಕೆಂಡ್ ಟೆಸ್ಟ್ ಇದ್ದರೆ ನಾನು ಈ ಚಾಪ್ಟರ್ ಕಂಪ್ಲೀಟ್ ಆದ್ಮೇಲೆ ಡೈರೆಕ್ಟ್ ನಿಮಗೆ ಸೆಕೆಂಡ್ ಟೆಸ್ಟಿಗೆ ಯಾವ ಬೀಳ್ತದಲ್ಲ ಅದೇ ಚಾಪ್ಟರ್ ನಾನು ಸ್ಟಾರ್ಟ್ ಮಾಡ್ತೇನೆ, ಆಯಿತಾ? ಇಲ್ಲಾಂದರೆ ಇದರದ್ದು ಬೇಕಾದ್ರೆ ಮಿಡಲ್ ಸ್ಟಾಪ್ ಮಾಡಿ ಅದನ್ನು ಸೆಕೆಂಡ್ ಚಾಪ್ಟರ್ದು ಸ್ಟಾರ್ಟ್ ಮಾಡೋಣ, ಆಯಿತಾ? ಓಕೆ, ನೆಕ್ಸ್ಟ್ ನೋಡ್ರಿ, ಎರಡನೇದು ಎರಡನೇ ಹಂತ ಯಾವುದು? ವಿಭಾಗೀಕರಣ. ವಿಭಾಗೀಕರಣ ಸರ್, ಇಲ್ಲಿ ವಿಭಜನೆ ಬೇರೆ, ವಿಭಾಗೀಕರಣ ಬೇರೆ. ನೋಡ್ರಪ್ಪ, ಇಲ್ಲಿ ಸಿಕ್ಸ್ ಸೆವೆನ್ ಚಾಪ್ಟರ್ ಇದೆ ಸರ್ ಅಂತೆ. ಓಕೆನಪ್ಪ, ಸಿಕ್ಸ್ ಸೆವೆಂತ್ ಏಟ್ತ್ ಮಾಡೋಣ, ಆಯ್ತಾ? ವಿಭಾಗೀಕರಣ ಅಂತಂದ್ರೆ ಏನೋ ಇಲ್ಲಿ ನೋಡಿ, ಇಮೇಜ್ನೇ ಗೊತ್ತಾಗ್ತದೆ ನಿಮ್ಗೆ. ಒಂದೇ ಕೆಲಸ ಐತಿ, ಸಂಪೂರ್ಣವಾದಂಥದ್ದನ್ನ ವಿಭಾಗ ಮಾಡತ್ತಾರೆ. ಇವ ಒಂದಿಬ್ರು ಇವ್ರು ಏನ್ ತಗೊಂಡ್ ಹೊಂಟ್ರು, ಒಂದಿಬ್ರು ಇವರು, ಒಂದಿಬ್ರು ಇವರು, ಹೌದಾ? ಸೊ ಇದು ವಿಭಾಗೀಕರಣ ಅಂತ ಹೇಳ್ತೀವಿ. ಏನು ಸರ್ ಎಕ್ಸ್ಪ್ಲನೇಷನ್? ಒಮ್ಮೆ ಕೆಲಸವನ್ನ ಸಣ್ಣ ಹಾಗೂ ನಿರ್ವಹಿಸಬಹುದಾದ ಚಟುವಟಿಕೆಗಳಾಗಿ ವಿಂಗಡಿಸಿದ ನಂತರ, ನೋಡ್ರಿ ಏನು ಸರ್, ಒಂದೇ ಒಂದು ಸರಿ ಕೆಲಸವನ್ನ ಸಣ್ಣ ಸಣ್ಣ ತುಕುಡಿ ಮಾಡಿದ್ವಿ. ನೋಡಪ್ಪ, ನೀ ಈ ಕೆಲಸ ಮಾಡು, ನೀ ಈ ಕೆಲಸ ಮಾಡು, ನೀ ಈ ಕೆಲಸ ಮಾಡು ಅಂತ ವಹಿಸಿದ್ವಿ. ವಹಿಸಿದ ನಂತರ ಒಂದೇ ಸ್ವರೂಪದ ಚಟುವಟಿಕೆಗಳನ್ನ ಒಟ್ಟಾಗಿ ಗುಂಪು ಮಾಡಲಾಗುವುದು. ನೋಡ್ರು ಇಲ್ಲಿ ನೋಡ್ರಿ, ಫಾರ್ ಎಕ್ಸಾಂಪಲ್ ನಿಮಗೆ ಟೀಮ್ ರೆಡಿ ಮಾಡ್ತಾರೆ sir. I P L I P L ನೋಡ್ರಿ, I P L ಒಳಗೆ ಹದಿಮೂರು ವರ್ಷದ ಯುವಕ ಒಬ್ಬ ಸೆಲೆಕ್ಟ್ ಆಗ್ಯಾನ ನೋಡ್ರಿ, ತರ್ಟೀನ್ ಇಯರ್ಸ್ ಓಲ್ಡ್. ಯಾರು? ಸೂರ್ಯವಂಶಿ, ಹೌದಾ? ಅವನು ಒಂದೂವರೆ ಕೋಟಿಗೆ, ಒಂದು ಪಾಯಿಂಟ್ ಟೆನ್ ಕೋಟಿಗೆ ಬೆಲೆ ಬಾಳುತ್ತಾನ, ಅಂದ್ರೆ ಬಿಡ್ಡಿಂಗ್ ಆಗೈತೆ ಅವನಿಗೆ. ಹಂಗ ಇಲ್ಲಿ ನಿಮ್ಮ ಕಾಲೇಜ್ ಒಳಗೆ ಏನ್ ಮಾಡಿದ್ರು, ಕ್ರಿಕೆಟ್ ಟೀಮ್ ಮಾಡಕತ್ತಾರ. ಕ್ರಿಕೆಟ್ ಟೀಮ್, ಖೋ ಖೋ ಟೀಮ್, ಹಾಗೆ ಕಬಡ್ಡಿ ಟೀಮು, ಮೂರು ರೀತಿ ಟೀಮ್ ಮಾಡತ್ತಾರ. ಅಂದ್ರೆ ನೀವು ಕ್ರಿಕೆಟ್ ಆಡುವಂಥ ವ್ಯಕ್ತಿಗಳ ಒಂದು ಗುಂಪನ್ನ ಕ್ರಿಕೆಟ್ ಟೀಮ್ ಅಂತ ಹೇಳಿ ಕರಿತೀವಿ. ಕಬಡ್ಡಿ ಆಡೋರು ಕಬಡ್ಡಿ ಟೀಮ್ ಅಂತ ಹೇಳ್ತೀವಿ, ಖೋ ಖೋ ಆಡೋರು ಖೋ ಖೋ ಟೀಮ್ ಅಂತ ಹೇಳಿ ಹೆಂಗ್ ಕರಿತೀವಲ್ಲ, ಇಲ್ಲಿನ ಹಂಗೆ ಒಂದೇ ಸ್ವರೂಪದ ಚಟುವಟಿಕೆಯನ್ನ ಒಟ್ಟುಗೂಡಿಸಿ ಒಂದೇ ರೀತಿ ಆಟ ಆಡೋರು ಅಥವಾ ಒಂದೇ ರೀತಿ ಕೆಲಸ ಮಾಡೋರು, ಎಲ್ಲಿ ಸಂಸ್ಥೆ ಒಳಗ ಉತ್ಪಾದನೆ ಮಾಡೋರು ಒಂದು ಕಡೆ, ಮಾರಾಟ ಮಾಡೋರು ಒಂದು ಕಡೆ, ಹಣಕಾಸು ಮಾ ಹಣಕಾಸಿನ ವಿಭಾಗದವರು ಒಂದು ಕಡೆ, ನೋಡಿ ಸಪ್ರೇಟ್ ಸಪ್ರೇಟ್ ಗುಂಪು ಮಾಡಲಾಗುವುದು. ಗುಂಪುಗೂಡಿಸುವ ಈ ಪ್ರಕ್ರಿಯೆಯನ್ನ ವಿಭಾಗೀಕರಣ ಎನ್ನುವರು. ನೋಡ್ರಿ, ಗುಂಪು ಮಾಡಿ ಒಂದು ಕಡೆ ಹಾಕಿ ಕುಂದ್ರಿಸಿ ಬಿಡ್ತೇವೆ ಅವ್ರನ್ನ. ಎಲ್ಲಿ ಸರ್ ಉತ್ಪಾದನೆ ಮಾಡೋರು? ನೋಡಪ್ಪ, ನಿಮ್ಮ ಡಿಪಾರ್ಟ್ಮೆಂಟ್ ಇದು, ನೀವು ಇದನ್ನು ನಿಮ್ಮ ಕಾಲೇಜಲ್ಲಿ ಇರ್ತದ ಕಾಮರ್ಸ್, ಆರ್ಟ್ಸ್, ಸೈನ್ಸ್ ಅಂತ ಹೇಳ್ಕೊಂಡು. ಕಾಮರ್ಸ್ ಅವರು ಒಂದು ಒಂದು ವಿಭಾಗ, ಆರ್ಟ್ಸ್ ಅವರು ಒಂದು ವಿಭಾಗ, ಸೈನ್ಸ್ ಅವರು ಒಂದು ವಿಭಾಗ, ಹೆಂಗೆ ಸಪ್ರೇಟ್ ಸಪ್ರೇಟ್ ಮಾಡ್ತಾರಲ್ಲ. ನಿಮ್ದೇನು ಕಾಮರ್ಸ್ ಆರ್ಟ್ಸ್ ಎಲ್ಲರನ್ನು ಸೇರಿಸಿ ಒಂದೇ ಕಡೆ ಕುಂದ್ರಿಸಿ ಪಾಠ ಮಾಡ್ತಾರಾ? ಪಾಠ ಮಾಡಂಗಿಲ್ಲ, ಆಯ್ತಾ? ಬೇರೆ ಬೇರೆ ಗುಂಪುಗಳನ್ನು ಮಾಡ್ತೀವಲ್ಲ, ಈ ಪ್ರಕ್ರಿಯೆಯನ್ನು ನಾವು ವಿಭಾ ವಿಭಾಗೀಕರಣ ಎನ್ನುತ್ತೇವೆ. ನೋಡಿ, ಎಕ್ಸಾಮಿಗೆ ಕೇಳಬಹುದು ಎರಡು ಮಾರ್ಕ್ಸಿಗೆ. ವಿಭಾಗೀಕರಣ ಎಂದರೆ ಏನು ಅಂತ ಕೇಳ್ತಾನ. ವಿಭಾಗೀಕರಣ ಎಂದರೆ ಒಂದೇ ಸ್ವರೂಪದ ಚಟುವಟಿಕೆಗಳನ್ನು ಒಟ್ಟುಗೂಡಿಸಿ ಗುಂಪು ಮಾಡಲಾಗುವುದು. ಗುಂಪುಗೂಡಿಸುವ ಈ ಪ್ರಕ್ರಿಯೆಯನ್ನ ವಿಭಾಗೀಕರಣ ಅಂತೀವಿ. ಒಂದೇ ರೀತಿ ಚಟುವಟಿಕೆ ಮಾಡುವಂತಹ ಕೆಲಸಗಾರರು ಅವ್ರನ್ನ ಒಂದು ಗೂಡಿಸಿ ಅವ್ರಿಗೆ ಒಂದು ಡಿಪಾರ್ಟ್ಮೆಂಟ್ ಅಂತ ಮಾಡ್ತೀವಿ. ಸರ್, ನನಗೆ ಮಾರಾಟ ಮಾಡೋಕೆ ಎಕ್ಸ್ಪರ್ಟ್ ಅದೇನ್ರಿ ನಾನು, ಹಂಗಾರೆ ಮಾರಾಟ ಡಿಪಾರ್ಟ್ಮೆಂಟಿಗೆ ಹೋಗಪ್ಪ ನೀನು, ಮಾರಾಟ ವಿಭಾಗಕ್ಕೆ ಹಾಕಿ ಬಿಡ್ತಾರೆ. ಉತ್ಪಾದನೆ ಮಾಡುವೊಳಗೆ ಎಕ್ಸ್ಪರ್ಟ್ ಅದೇನ್ರಿ ನಾನು, ಉತ್ಪಾದನೆ ವಿಭಾಗ ಹಾಕ್ತಾರ. ಸರ್, ನಂದು ಹಣಕಾಸಿನ ವ್ಯವಹಾರ ಭಾರಿ ಚೆನ್ನಾಗೈತ್ರಿ, ಹಣಕಾಸು ವಿಭಾಗ. ಅಂದ್ರೆ ಒಂದೇ ಕೆಲಸವನ್ನು ಮಾಡುವಂಥ ವ್ಯಕ್ತಿಗಳ ಸಮೂಹ, ಅದಕ್ಕೆ ನಾವು ವಿಭಾಗೀಕರಣ ಅಂತೇಳಿ ಕರಿತೀವಿ. ವಿಭಾಗಗಳನ್ನ ಪ್ರದೇಶ ನೋಡ್ರಿ, ಪ್ರದೇಶ ಅಂದ್ರೆ ಉತ್ತರ, ದಕ್ಷಿಣ, ಪಶ್ಚಿಮ ಇತ್ಯಾದಿ. ಉತ್ಪನ್ನಗಳು, ಉಪಕರಣಗಳು, ವಸ್ತುಗಳು, ಸೌಂದರ್ಯವರ್ಧಕಗಳು, ಕಾರ್ಯಗಳು, ಹಣಕಾಸು, ಖರೀದಿ, ಉತ್ಪಾದನಾ, ಮಾರಾಟ ಇತ್ಯಾದಿ ಆಧಾರದ ಮೇಲೆ ರಚನೆ ಮಾಡಬಹುದು. ನೋಡ್ರಿ, ಯಾವ ರೀತಿ ವಿಭಾಗ ಮಾಡ್ತೀವಿ. ವಿದ್ಯಾ ಹಾಯ್ ಸರ್, ಹಾಯ್ ನಮಸ್ಕಾರಮ್ಮ ವಿದ್ಯಾ. ವಿಭಾಗಗಳನ್ನ ಹೇಗೆ ಮಾಡ್ತೀವಿ ಅಂತಂದ್ರ, Vinod hi sir, hi Vinoda. ನೋಡ್ರಿ, ವಿಭಾಗಗಳನ್ನ ಯಾವ ರೀತಿ ಮಾಡ್ಬೇಕಂತಂದ್ರೆ, ಒಂದು ನಾವು ಪ್ರದೇಶದ ಆಧಾರದ ಮ್ಯಾಗ, ಫಾರ್ ಎಕ್ಸಾಂಪಲ್ ನಮ್ಮದು ಉತ್ತರದ್ದು ಉತ್ತರ, ದಕ್ಷಿಣ, ಪಶ್ಚಿಮ ಇವೇನು ದಿಕ್ಕುಗಳು. ಸರ್, ನಮ್ಮ ಉತ್ತರದೊಳಗೆ ಒಂದು ಬ್ರಾಂಚ್ ಐತಿ, ಉತ್ತರ ಅಂದ್ರೆ ಏನು, ನಾರ್ತ್ ಒಳಗೆ ಒಂದು ಬ್ರಾಂಚ್ ಐತಿ. Manju Patil hi sir, hi Manju. ನೋಡಿ, ಉತ್ತರದೊಳಗೆ ಒಂದು ಬ್ರಾಂಚ್ ಐತಿ, ಒಂದು ಒಂದು ನಮ್ಮದು ಅಂಗಡಿ ಐತಿ. ಪಶ್ಚಿಮದೊಳಗೆ ಒಂದು ಅಂಗಡಿ ಐತಿ, ಪಶ್ಚಿಮದೊಳಗೆ ಅಂಗಡಿ ಐತಿ, ದಕ್ಷಿಣದೊಳಗೆ ಒಂದು ಅಂಗಡಿ ಐತಿ. ಅಂದ್ರೆ ಯಾವ ದಿಕ್ಕಿಗೆ, ಈ ದಿಕ್ಕು, ಈ ದಿಕ್ಕು, ಈ ದಿಕ್ಕು, ಅದು ನಾವು ವಿಭಾಗಗಳು. ಇದು ಉತ್ತರದೊಳಗಿರುವಂಥ ಅಂಗಡಿಯಲ್ಲಿರುವಂತಹ ಒಂದು ವ್ಯಕ್ತಿಗಳ ಸಮೂಹವೇ ಬೇರೆ, ದಕ್ಷಿಣದಲ್ಲಿರುವಂಥ ಅಂಗಡಿಗಳ ಸಮೂಹ ಬೇರೆ. ಈ ರೀತಿ ನಾವೇನು ಮಾಡ್ತೀವಿ, ದಿಕ್ಕುಗಳನ್ನು ಪ್ರದೇಶಗಳ ಆಧಾರದ ಮೇಲೆ ನಾವು ವಿಭಾಗಗಳನ್ನು ಮಾಡ್ಬೋದು. ಇನ್ನೊಂದು ಉತ್ಪನ್ನಗಳ ಆಧಾರದ ಮೇಲೆ ನಾವು ವಿಭ ವಿಭಾಗಗಳನ್ನು ಮಾಡ್ಬೋದು, ವಿಭಾಗೀಕರಣ. ಉಪಕರಣಗಳು ಅದೊಂದು ವಿಭಾಗ, ವಸ್ತುಗಳು ಅದರೊಂದು ವಿಭಾಗ, ಸೌಂದರ್ಯವರ್ಧಕಗಳು. ಸೌಂದರ್ಯವರ್ಧಕ ಅಂದ್ರೆ ಪೇರಿನ್ ಲವಳಿಯಪ್ಪ, ಏಳು ದಿನಗಳಲ್ಲಿ ಬೆಳ್ಳಗಾಗಿರಿ ಅಂತ ಹೇಳಿ ಅಡ್ವರ್ಟೈಸ್ಮೆಂಟ್ ಕೊಡ್ತಾರಲ್ಲ, ಯಾವ ಬೆಳ್ಳಗಾಗಿದ್ದು ಕಂಡೇ ಇಲ್ಲ ನನಗೆ. ನೋಡಿ, ಏಳು ದಿನಗಳಲ್ಲಿ ಬೆಳ್ಳಗಾಗಿರಿ ಅಡ್ವರ್ಟೈಸ್ ಕೊಡ್ತಾರಲ್ಲ, ಅದು ಸೌಂದರ್ಯವರ್ಧಕಗಳು ಅಂತ ಹೇಳ್ತೀವಿ. ಮೇಕಪ್ ಕಿಟ್ಟು, ವೀರೇಶ್ ತೋಟದ hello sir, hello Veeresh. Okay, ಸೌಂದರ್ಯವರ್ಧಕಗಳು for example cosmetics ಅಂತ ಹೇಳಿ ಕರಿತೀವಿ. ಈಗ ನೋಡ್ರಿ, ನೀವು ರೆಡಿ ಆಗ್ಬೇಕಂದ್ರೆ ಕನ್ನಡಿ, ಹಣಿಗೆಗಳು ಒಂದೇ ಕಡೆ ಇಡ್ತೀರಿ, ಹೌದಾ? ನೀವು ಯೂಸ್ ಮಾಡುವಂಥ ಪರ್ಫ್ಯೂಮ್ಗಳು ಒಂದೇ ಕಡೆ ಇಡ್ತೀರಿ, ಬಟ್ಟೆಗಳನ್ನು ಒಂದೇ ಕಡೆ ಇಡ್ತೀವಿ. ನೀವು ಯೂಸ್ ಮಾಡುವಂಥ ಕಸಬರಿಗೆ, ಕಸಬರಿಗೆ ಅಂದ್ರೆ ಏನು ಸಾರ್ ಅಂತ ನಮ್ಮ ಉತ್ತರ ಕನ್ನಡ ಕಸಬರಿಗೆ ಅಂತ ಹೇಳಿ ಕರಿತೀವಿ. ಕಸಬರಿಗೆ ಅಂದ್ರೆ ಕಸವನ್ನು ಹುಡುಗುವಂಥ ವಸ್ತು, ಹೌದಾ? ಅವುಗಳನ್ನು ಒಂದೇ ಕಡೆ ಇಡ್ತೀವಿ. ಚಪ್ಪಲಿಗಳನ್ನು ಒಂದೇ ಕಡೆ ಇಡ್ತೀವಿ. ಹಾಗೆ ಉತ್ಪನ್ನಗಳು, ಸಂಸ್ಥೆಯಲ್ಲಿ ಬಳಸುವಂಥ ಉತ್ಪನ್ನಗಳು, ಅವುಗಳನ್ನು ವಿಭಾಗ ಮಾಡ್ತೀವಿ, ಯಾವ್ಯಾವ ವಸ್ತು ಎಲ್ಲೆಲ್ಲಿ ಇರಬೇಕು ಅಂತ ಹೇಳ್ಕೊಂಡು. ಕಾರ್ಯಗಳು, ಕೆಲಸಗಳು ಅಂತ ಬಂದಾಗ ಇಲ್ಲಿ ನೋಡ್ರಿ, ಹಣಕಾಸು ವಿಭಾಗ, ಮಾರಾಟ ವಿಭಾಗ, ಇವುಗಳನ್ನ ನಾವೇನ್ ಮಾಡ್ತೀವಿ, ವಿಭಾಗಗಳನ್ನಾಗಿ ಮಾಡಬಹುದು. ಆಯ್ತಾ ಸರ್? ನೀವು ಡೈಲಿ ಚಾಪ್ಟರ್ ಮಾಡಿ ನೀವು ಸಖತ್ತಾಗಿ ಹೇಳ್ತೀರಿ. Manju Patil, thank you so much. ಯಾವ ಊರಪ್ಪ ನಿಂದು Manju? Thank you. Daily class ಇರುತ್ತಪ್ಪ. ಓಕೆ, ವಿಭಾಗ ಅಂದ್ರೆ ಗೊತ್ತಾಯ್ತು ನಿಮ್ಗೆ, ಅರ್ಥ ಆಯ್ತಾ? ಇನ್ನ ಇದು ವಿಭಾಗೀಕರಣ ಎರಡನೇ ಪ್ರಕ್ರಿಯೆ. ಮೂರನೇದಪ್ಪ, ಮೂರನೇ ನೋಡ್ರಿ ಇಲ್ಲಿ ಕರ್ತವ್ಯಗಳ ನಿಯೋಜನೆ. ಇಲ್ಲೋ ಮಾಸ್ತರ್ ಬಂದನು, ವ್ಯವಸ್ಥಾಪಕ. ಯಾರು ಇವನು ಸರ್? ಮ್ಯಾನೇಜರ್. ಕನ್ನಡದೊಳಗೆ ಏನ್ ಹೇಳ್ತೀವಿ ಸರ್? ವ್ಯವಸ್ಥಾಪಕ ಅಂತ ಹೇಳ್ತೀವಿ. ವ್ಯವಸ್ಥಾಪಕನ ಏನ್ ಮಾಡತಾನೆ ಇಲ್ಲಿ? ಕರ್ತವ್ಯಗಳ ನಿಯೋಜನೆ ಮಾಡತಾನೆ ಕೆಲಸಗಾರಿಗೆ. ನೋಡ್ರೋ, ನೀ ಈ ಕೆಲಸ ಮಾಡು, ನೀ ಈ ಕೆಲಸ ಮಾಡು, ನೀ ಈ ಕೆಲಸ ಮಾಡು ಅಂದ್ರೆ ಕೆಲಸವನ್ನ ವಹಿಸಾಕತಾನೆ ಯಾರು? ಮ್ಯಾನೇಜರ್, ವ್ಯವಸ್ಥಾಪಕ. ಆಯ್ತಾ? ಸೊ ಇದ್ರ ಮ್ಯಾಗ ಇಮೇಜ್ ಮ್ಯಾಗ ಗೊತ್ತಾಗ್ತದೆ ನಿಮ್ಗೆ ಏನು ಕರ್ತವ್ಯಗಳ ನಿಯೋಜನೆ ಅಂದ್ರೆ ಏನು ಅಂತ ಹೇಳ್ಕೊಂಡು. ಒಮ್ಮೆ ವಿಭಾಗಗಳು ರಚಿತವಾದ ಮೇಲೆ ನೋಡ್ರಪ್ಪ, ಒಂದು ಸರಿ ನಾವು ವಿಭಾಗ ಮಾಡಿಬಿಟ್ಟಿವಿ, ಉತ್ಪಾದನೆ ವಿಭಾಗ, ಮಾರಾಟ ವಿಭಾಗ, ಹಣಕಾಸು ವಿಭಾಗ, ಇವುಗಳನ್ನೆಲ್ಲ ಮಾಡಿದ್ವಿ. ಮತ್ತೆ ಇನ್ನೊಂದು ಯಾವ್ದು ವಿಭಾಗ ಇನ್ನೊಂದು ಹೇಳ್ರು? ಉತ್ಪಾದನಾ, ಮಾರಾಟ, ಹಣಕಾಸು, ಇನ್ನೊಂದು ಯಾವುದು? ಮಾನವ ಸಂಪನ್ಮೂಲ ವಿಭಾಗ. ವಿಭಾಗಗಳನ್ನು ಮಾಡಿದ್ವಿ. ಈ ವಿಭಾಗಗಳ ರಚನೆ ಆದ ಮ್ಯಾಗ ಪ್ರತಿಯೊಂದು ವಿಭಾಗವನ್ನ ಒಬ್ಬ ವ್ಯಕ್ತಿಯ ಪ್ರಭಾರದಡಿಯಲ್ಲಿ ಇರಿಸಲಾಗುವುದು. ನೋಡ್ರಿ, ಒಬ್ಬ ವಿಭಾಗ ಮಾಡಿಂದ ಅದಕ್ಕೆ ಈ ಫಾರ್ ಎಕ್ಸಾಂಪಲ್ ಕ್ರಿಕೆಟ್ ಟೀಮ್ ಕಟ್ತಾರೆ. ಕ್ರಿಕೆಟ್ ಟೀಮ್ ಕ್ಯಾಪ್ಟನ್ ಯಾರು sir? Virat Kohli sir. Virat Kohli ಅವ್ನು ಕ್ಯಾಪ್ಟನ್ ಅದಾನ ಅಂತ ಇಟ್ಕೊಳ್ರಿ. ಅಲ್ಲ ಇಟ್ಕೊಳ್ರಿ, ಆಯ್ತಾ? ಫಾರ್ ಎಕ್ಸಾಂಪಲ್ ಈಗ ಇಂಡಿಯನ್ ಮೊನ್ನೆ ವರ್ಲ್ಡ್ ಕಪ್ ವಿನ್ ಆಯಿತು, ಮೊನ್ನೆ ವರ್ಲ್ಡ್ ಕಪ್ ಮ್ಯಾಚ್ ಆಡಕ್ಕೆ ಹೋದ್ರು ಅಥವಾ ಒನ್ ಡೇ ಮ್ಯಾಚ್ ಆಡಕ್ಕೆ ಹೋದ್ರು, ಟೆಸ್ಟ್ ಮ್ಯಾಚ್ ಆಡಕ್ಕೆ ಹೋದ್ರು, ಕ್ಯಾಪ್ಟನ್ ಯಾರಿದ್ರು ಸರ್? ರೋಹಿತ್ ಶರ್ಮಾ. ಹೌದಾ? ಓಕೆ, ಅಂದ್ರೆ ಇವ ಏನಾಗ್ತಾನ? ಟೀಮ್ ಲೀಡರ್ ಆಗ್ತಾನ. ಹಾಗೆ ಒಂದು ವಿಭಾಗಗಳನ್ನ ರಚನೆ ಮಾಡಿದ ನಂತರ, ತಾಳಿಕೋಟಿ ವೆರಿ ಗುಡ್, ಓಕೆನಪ್ಪ. ಈ ನೋಡ್ರಿ, ವಿಭಾಗಗಳನ್ನ ರಚನೆ ಮಾಡಿದ ನಂತರ ಅದಕ್ಕೆ ಒಬ್ಬನ ಪ್ರಭಾರ ದಡಿಯಲ್ಲಿ ಇರಿಸಲಾಗುವುದು. ಪ್ರಭಾರ ಅಂದ್ರೆ ಏನು ಸರ್? ಒಬ್ಬ ಹೆಡ್ ಇರಬೇಕು. ಬರೀ ವಿಭಾಗಗಳನ್ನ ಮಾಡೋದಲ್ಲ, ಅದಕ್ಕೆ ಹೆಡ್ ಇರಬೇಕು. ನಿಮ್ದು ನೋಡ್ರಿ ಕಾಮರ್ಸ್ ಡಿಪಾರ್ಟ್ಮೆಂಟ್, ಕಾಮರ್ಸ್ ಡಿಪಾರ್ಟ್ಮೆಂಟಿಗೆ ಹೆಡ್ ಇರ್ತಾರ, ಎಚ್ ಒ ಡಿ ಅಂತ ಹೇಳ್ತೀವಿ, head of the department. H O D ನೀವು ಡಿಗ್ರಿಗೆ ಹೋದ್ಮ್ಯಾಗ ಗೊತ್ತಾಗ್ತದೆ ನಿಮ್ಗೆ ಎಚ್ ಒ ಡಿ ಅಂದ್ರೆ ಏನು, ಹೆಡ್ ಆಫ್ the department ಅಂತ ಹೇಳಿ ಕರಿತೀವಿ. ಹಂಗ ಒಂದೊಂದು ವಿಭಾಗಕ್ಕೆ ಒಬ್ಬೊಬ್ಬ ಪ್ರಭಾರಿಯನ್ನ ಇರಿಸಲಾಗುವುದು. ನಂತರ ಕೌಶಲ್ಯ ಹಾಗೂ ಸಾಮರ್ಥ್ಯಗಳನ್ನ ಆಧರಿಸಿ ಪ್ರತಿ ವಿಭಾಗದ ಸದಸ್ಯರಿಗೆ ಕಾರ್ಯಗಳನ್ನ ನಿಗದಿಪಡಿಸಲಾಗುವುದು. ನೋಡ್ರಿ, ಅವ್ರಿಗೆ ಕೆಲಸ ಕೊಡೋದು. ಈಗ ಒಬ್ಬೊಬ್ಬ ಹೆಡ್ ಅದಾನಲ್ಲ, ಅವನಿಗೆ ಕೇಳುದು. ಫಾರ್ ಎಕ್ಸಾಂಪಲ್ ಟೀಮ್ ಲೀಡರ್ಗಳಿಗೂ ಟೀಮ್ ಲೀಡರ್ಗಳಿಗೆ ಯಾರು ಕೆಲಸವನ್ನ ಕೊಡೋದು. ನೋಡ್ರಪ್ಪ, ನೀನು ಈ ಕೆಲಸವನ್ನ ಮಾಡಿಸ್ಬೇಕು ನೀವು ಅವ್ರ ಕೈಯಾಗ, ಅದು ನನಗೆ ಗೊತ್ತಿಲ್ಲ, ನಮ್ಮ ಕಂಪನಿ ಒಳಗ ಇಪ್ಪತ್ತು ಪರ್ಸೆಂಟ್ ಸೇಲ್ ರೈಸ್ ಆಗಬೇಕು, ಅದಕ್ಕೆ ಕಾರಣ ನೀನೇ, ನೀನೇ ಏನಾರ ಮಾಡು ಗದ್ಲ ಅಂಥೇಳಿ ಹೇಳ್ಬಿಡ್ತಾನೆ. ಯಾರು ಯಾರು ಉನ್ನತ ಹಂತದ ಅಧಿಕಾರಿ ಯಾರಿಗೆ ಹೇಳ್ತಾನ? ವ್ಯವಸ್ಥಾಪಕರಿಗೆ. ಈ ವ್ಯವಸ್ಥಾಪಕರು ಏನು ಮಾಡಬೇಕು? ತಮ್ಮ ವಿಭಾಗದ ಸದಸ್ಯರಿಗೆ ಹೇಳಬೇಕು, ನೋಡ್ರು ಹೊಯ್ಕೊಳತನವ ಯಾರು? ಮ್ಯಾನೇಜರ್ ಅದವ. ಸೊ ಅದಕ್ಕೆ ನಾವೇನು ಮಾಡಬೇಕು? ಕೆಲಸ ಮಾಡಬೇಕು ಅಂಥೇಳಿ ಅವ್ರ ತಾಕ ಏನು ಮಾಡಬೇಕು? ಕೆಲಸವನ್ನ ಮಾಡಿಸ್ತಾ ಹೋಗ್ತಾರ. ಯಾರು ಸರ್? ಇಲ್ಲಿ ಅದ ನೋಡಪ್ಪ ಪ್ರಭಾರಿ. ಅರ್ಥ ಆಯ್ತಾ? ಸೊ ಕರ್ತವ್ಯಗಳ ನಿಯೋಜನೆ ಅಂತಂದ್ರ ಒಂದು ವಿಭಾಗದ ರಚನೆ ಆದ ನಂತರ ಒಂದು ವಿಭಾಗದ ರಚನೆ ಆದ ನಂತರ ಆ ವಿಭಾಗಕ್ಕೆ ಒಬ್ಬ ಹೆಡ್ ಅನ್ನ ಮಾಡ್ತಾರ. ಅದಕ್ಕೆ ಕನ್ನಡದಾಗ ನಾವು ಹೇಳ್ತೀವಿ ಪ್ರಭಾರ, ಪ್ರಭಾರಿ ಅಂತ ಹೇಳಿ ಕರಿತೀವಿ. ಆ ಪ್ರಭಾರಿ ಅಡಿಯಲ್ಲಿ ಏನಾಗ್ತದ, ಅವರನ್ನ ಇರಿಸಿ ಅವರ ಸಾಮರ್ಥ್ಯ ಹಾಗೂ ಕೌಶಲ್ಯಕ್ಕೆ ತಕ್ಕಂತೆ ಅವರಿಗೆ ಕೆಲಸವನ್ನ ನಾವು ಕೊಡಬೇಕಾಗ್ತದ. ಫಾರ್ ಎಕ್ಸಾಂಪಲ್, ಟೆಂತ್ ಪಾಸ್ ಆಗ್ಯಾರ್ರಿ ಸರ, ಟೆಂತ್ ಪಾಸ್ ಆದವರಿಗೆ ನೀನು ಅಗದಿ ಕಂಪ್ಯೂಟರ್ ವರ್ಕ್ ಕೊಟ್ರೆ ಅವ್ರು ಮಾಡಂಕ ಬರಂಗಿಲ್ರಿ ಸರ್, ಹೌದಾ? ಸೊ ಅವರಿಗೆ ಕೌಶಲ್ಯ, ಅವರ ಸಾಮರ್ಥ್ಯವನ್ನ ತಿಳ್ಕೊಂಡು ಅವರು ಯಾವ ಕೆಲಸವನ್ನ ಮಾಡ್ತಾರಲ್ಲ ಅಂಥ ಕೆಲಸವನ್ನ ನೀ ಏನು ಮಾಡಬೇಕು, ಕೊಡಬೇಕಾಗ್ತದ. ಇದು ಕರ್ತವ್ಯಗಳ ನಿಯೋಜನೆ ಆಯ್ತಾ? ಇನ್ನು ನಾಲ್ಕನೇ ಪ್ರಕ್ರಿಯೆಗೆ ಹೋಗುಂಬರ್ರಿ. ನಾಲ್ಕನೇ ಹಂತ ಇದು ವರದಿ ಮಾಡುವ ಸಂಬಂಧವನ್ನು ಸ್ಥಾಪಿಸುವುದು. ಸರ್ ಕೆಲಸ ಕೊಟ್ಟಿವಿ ಸರ್, ಕೆಲಸ ಕೊಟ್ಟ ಮ್ಯಾಗ ಈ ಕೆಲಸ ಹೆಂಗಾಗೈತಿ ಅದನ್ನ ಬಂದು ತಿಳಿಸ್ಬೇಕಲ್ಲಪ್ಪ. ಯಾರು ಕೆಲಸಗಾರರು? ಅವ ಹೆಡ್ ಲೀಡರ್ ಆದವ, ಯಾರಿಗೆ ತಿಳಿಸ್ಬೇಕು ಸರ್? ಉನ್ನತ ಹಂತದ ಅಧಿಕಾರಿಗಳಿಗೆ. ಉನ್ನತ ಹಂತದ ಅಧಿಕಾರಿ ಅಂದ್ರೆ ಯಾರು ಸರ್? ಕಂಪನಿಯಲ್ಲಿ ಉನ್ನತ ಹಂತದ ಅಧಿಕಾರಿಗಳು ಇರ್ತಾರೋ. ಒಂದನೇ ಚಾಪ್ಟರ್ನಾಗ ನೀವು ಓದಿರ್ತಿದ್ರಿ, ಉನ್ನತ ಹಂತ, ಮಧ್ಯಮ ಹಂತ, ಕೆಳ ಹಂತ ಅಂತ ಹೇಳ್ಕೊಂಡು, ಆಯ್ತಾ? ಉನ್ನತ ಹಂತದ ಅಧಿಕಾರಿಗಳು ಏನು ಮಾಡ್ತಾರ? ಅಗದಿ ಮ್ಯಾಗ ಹೆಡ್ ಅವರು, ಬಾಸ್ ಅವರು ಯಾರಿಗೆ ಹೇಳಿರ್ತಾರ? ಇವ್ರಿಗೆ ಹೇಳಿರ್ತಾರ, ನೀ ಮಾಡಿಸೋ ಕೆಲಸ. ಈಗ ಕೆಲಸ ಆದ ಮ್ಯಾಗ ಕಾರ್ಯಗಳ ಹಂಚಿಕೆಯ ಜೊತೆಗೆ ಒಬ್ಬ ವ್ಯಕ್ತಿಗೆ ತಾನು ಯಾರಿಂದ ಕೆಲಸದ ಆದೇಶವನ್ನ ಪಡೆದುಕೊಳ್ಳಬೇಕು ಮತ್ತು ಯಾರಿಗೆ ಉತ್ತರದಾಯಕ ಆಗಿರಬೇಕೆಂಬುದನ್ನು ತಿಳಿಸಬೇಕು. ನೋಡ್ರಿ, ಕೆಲಸವನ್ನ ಕೊಡುವ ವ್ಯಕ್ತಿ ಯಾರು ಯಾರಿಗೆ ಆರ್ಡರ್ ಕೊಡಬೇಕು, ಯಾರು ಕೆಲಸವನ್ನ ಮಾಡಬೇಕು, ಕೆಲಸ ಆದ ನಂತರ ಯಾರು ಮತ್ತು ವರದಿಯನ್ನ ಒಪ್ಪಿಸಬೇಕು. ವರದಿಯನ್ನ ಒಪ್ಪಿಸುವುದು, ವರದಿ ಅಂದ್ರೆ ಏನು ಸರ್? ವರದಿ ಅಂದ್ರೆ ನೀ ಏನ್ ಕೆಲಸ ಮಾಡಿ ಅನ್ನೋದು ಅದನ್ನು ತಿಳಿಸ್ಬೇಕು ಅವರಿಗೆ. ಯಾರಿಗೆ ಯಾವ ನಿನಗೆ ಆರ್ಡರ್ ಕೊಟ್ಟಾನಲ್ಲ ಅವನಿಗೆ ಹೇಳ್ಬೇಕು, ಯಾವನ ಆದೇಶ ಕೊಟ್ಟನಲ್ಲ ಅವನಿಗೆ ಉತ್ತರದಾಯಿ ಆಗಿರಬೇಕು. ಉತ್ತರದಾಯಿ ಅಂದ್ರೆ ಉತ್ತರ ಹೇಳಂಗಿರಬೇಕು ಅಂತ ಹೇಳಿ ಹೇಳ್ತಾರ ಎಂಬುದನ್ನ ತಿಳಿಸಬೇಕು. ಈ ರೀತಿಯ ನಿರ್ದಿಷ್ಟ ಸಂಬಂಧಗಳ ಸ್ಥಾಪಿಸುವಿಕೆಯು ವಿವಿಧ ಭಾಗಗಳಲ್ಲಿ ವರ್ಗ ಶ್ರೇಣಿಯ ರಚನೆಯ ಶಿಷ್ಟ ಮತ್ತು ವಿವಿಧ ಭಾಗಗಳ ನಡುವಿನ ಸಮನ್ವಯತೆಗೆ ಸಹಾಯ ಆಗ್ತದ. ನೋಡ್ರಿ, ಇಲ್ಲಿ ಸಂಬಂಧಗಳನ್ನ ಸ್ಥಾಪನೆ ಮಾಡ್ತಾರ. ಹೆಂಗ ಸಂಬಂಧ ಸರ್ ಅಂತಂದ್ರೆ ವರದಿ ಮಾಡುವ ಸಂಬಂಧ. ಯಾರು ಯಾರಿಗೆ ವರದಿಯನ್ನ ಒಪ್ಪಿಸಬೇಕು, ಯಾರು ಯಾರಿಗೆ ಆರ್ಡರ್ ಅನ್ನ ನೀಡಬೇಕು ಅನ್ನೋದನ್ನ. ಫಾರ್ ಎಕ್ಸಾಂಪಲ್, ಈಗ ನೀವು ಕಾಮರ್ಸ್ ಅವ್ರು ಅದಿರಿ, ನೀವೇನದಿರಿ ಕಾಮರ್ಸ್ ಅವ್ರು ಅದಿರಿ. ಸೈನ್ಸ್ ಟೀಚರ್ ಬಂದ ಕೇಸ್ ನಿಮಗೆ ಏನಾರ ಆರ್ಡರ್ ಕೊಟ್ಟ, ಏಯ್ ಸುಮ್ಮ ಅದನ್ನು ವರ್ಕ್ ಮಾಡ್ರಲಿ, ಬೇರೆ ವರ್ಕ್ ಮಾಡ್ರಲಿ, ಏನೋ ವರ್ಕ್ ಮಾಡ್ರಲಿ ಅಂತ ಹೇಳಿದಾಗ ನೀವು ಕೇಳ್ತಾರೇನ? ಏ ನಮ್ಮ ಸರ್ ಹೇಳ್ರಿ, ನಮ್ಮ ವಿಭಾಗದವರ ನಮ್ಮ ವಿಭಾಗದವ ಹೇಳಿ, ನಮ್ಮ ಸರ್ ಹೇಳಿ ನಾವು ಮಾಡ್ತೀವಿ ಅಂತಾರೆ. ಯಾಕ?
ಯಾಕ ನಿಮಗೆ ಗೊತ್ತಿರ್ತದೆ ಯಾರು ಹೇಳಿದ್ರೆ ಕೆಲಸ ಮಾಡಬೇಕು ಅನ್ನೋದು, ಗೊತ್ತಾಯ್ತಾ? ಯಾರು ಹೇಳಿದ್ರೆ ಯಾವ ಕೆಲಸ ಮಾಡ್ಬೇಕು ಅನ್ನೋದು, ಗೊತ್ತಾಯ್ತಾ? ಸೊ ಈಗ ರೋಡ್ನಾಗ ಹೋಗೋ ಯಾವಾರ ಹೇಳಿಕೆಶಿ ಏ ಆ ಕುರ್ಚಿ ತೊಂಬಾಲೆ ಅಂತಂದ್ರೆ ತರ್ತೀರನ? ಇಲ್ಲ, ತರಂಗಿಲ್ಲ. ಯಾಕೆ? ಏ ಯಾವಲೇ ನೀ ಅಂತ ಕೇಳ್ತೀರಿ. ಅದೇ ನಿಮ್ಮ ಕ್ಲಾಸ್ನಾಗ ನಿಮ್ಮ ಟೀಚರ್ ಕೇಳಿದ್ರಂದ್ರೆ ಯಾ ಕುರ್ಚಿ ತಂದಿಡ್ಲಿ ಅಂತಂದ್ರೆ ತೊಗೊಂಬಂದಿಡ್ತೀರಿ. ಯಾಕ? ನಿಮ್ಮ ಲೆಕ್ಚರ್ ಅನ್ನೋ ಗೊತ್ತಿರ್ತದ, ನಿಮಗೆ ಗೊತ್ತಿರ್ತದೆ ಯಾರ ಮಾತನ್ನ ಕೇಳಬೇಕು ಅನ್ನೋದು ಗೊತ್ತಿರ್ತದ. ಅದೇ ಇಲ್ಲಿ ಸಂಬಂಧವನ್ನು ಸ್ಥಾಪಿಸುವುದು. ಎಲ್ಲಿ? ಆ ಸಂಸ್ಥೆ ಒಳಗೆ ಯಾರು ಯಾರಿಗೆ ಕೆಲಸವನ್ನ ನೀಡಬೇಕು, ಯಾರು ಯಾರಿಗೆ ವರದಿಯನ್ನು ಒಪ್ಪಿಸಬೇಕೆಂಬುವಂಥ ಸಂಬಂಧಗಳನ್ನು ಸ್ಥಾಪಿಸುವುದು ಎಲ್ಲಿ? ಇದು ನಾಲ್ಕನೇ ಹಂತ ಆಗಿರ್ತದೆ. ಇಲ್ಲಿ ನೋಡ್ರಿ, ಇವ್ರು ಕೂತು ಕೇಳಾಕತ್ತಾರ, ಇವ್ರು ಹೇಳಾಕತ್ತಾರ ನಾ ಇಷ್ಟು ದಿನ ಏನೇನು ಮಾಡೀನಿ ಎಲ್ಲ ಪ್ರಾಜೆಕ್ಟ್ ವರ್ಕ್ನ್ಯಾಗ ಹೇಳಾಕತ್ತಾರ, ತಿಳಿಸಿ ಹೇಳತ್ತಾರ. ಇವ್ರು ಕೂತು ಕೇಳತ್ತಾರ. ಯಾರು? ಇವ್ರು ಉನ್ನತ ಹಂತದವರು ನೋಡ್ರಿ. ಇವರು ಕೆಲಸ ಕೊಟ್ಟಿದ್ರು ಈಕಿಗೆ, ಈಕಿ ಏನು ಮಾಡಿದ್ಲು ವಾಪಸ್ ಅವರಿಗೆ ಹೇಳಾಕತ್ತಾಳ ನಾ ಏನೇನು ಕೆಲಸ ಮಾಡೀನಿ ಅನ್ನೋದನ್ನ ರಿಪೋರ್ಟನ್ನು ಕೊಡತ್ತಾಳ, ಅಂದ್ರೆ ವರದಿಯನ್ನು ಕೊಡಾಕತ್ತಾಳ, ಗೊತ್ತಾಯ್ತಾ? ಸೊ ಇದು ನಾಲ್ಕನೇ ಹಂತ ಆಗಿರ್ತದ. ಈ ಹಂತಗಳಲ್ಲಿ ಏನ್ ನೋಡ್ತೀವಿ ಅಂತಂದ್ರ ಒಬ್ಬ ವ್ಯಕ್ತಿಗೆ ತಾನು ಯಾರಿಂದ ಆದೇಶಗಳನ್ನ ಪಡೆದುಕೊಳ್ಳಬೇಕು ಮತ್ತು ಯಾರಿಗೆ ಉತ್ತರದಾಯಿಯಾಗಿರಬೇಕು ಎಂಬುದನ್ನು ತಿಳಿಸಬೇಕಾಗ್ತದ. ಈ ರೀತಿಯ ನಿರ್ದಿಷ್ಟ ಸಂಬಂಧಗಳ ಸ್ಥಾಪಿಸುವಿಕೆಯು ವಿವಿಧ ಭಾಗಗಳ ವರ್ಗಶ್ರೇಣಿಯ ರಚನೆಯ ಸೃಷ್ಟಿ ವಿವಿಧ ವಿಭಾಗಗಳ ನಡುವೆ ಸಮನ್ವಯತೆಗೆ ಸಹಾಯ. ಸಮನ್ವಯತೆ ಅಂದ್ರೆ ಏನು ಸರ್? ಹೊಂದಾಣ್ಕೊಂಡು ಹೋಗೋದಪ್ಪ, ಹೊಂದಾಣ್ಕೊಂಡು ಹೋಗೋದು, ಹೊಂದಾಣ್ಕೊಂಡು ಹೋಗಾಕ ಸಹಾಯ ಮಾಡ್ತದ. ಯಾರು ನಿಮಗೆ ಹೆಡ್ ಯಾರದಾರಲ್ಲ ಅವ್ರ ಮಾತು ಕೇಳ್ಕೊಂಡು ನೀವೇನು ಮಾಡ್ತೀರ, ಅವ ಹೇಳಿದ ಕೆಲಸವನ್ನ ಮಾಡ್ಕೊಂಡು ಹೋಗ್ತೀರಿ. ಈಗ ನೀವು ಅದಿರಿ, ನಿಮಗೆ ನಾಲ್ಕು ಮಂದಿ ಹೆಡ್ ಅದಾರ ಅಂತಂದ್ರೆ ಯಾರ ಮಾತು ಕೇಳ್ಬೇಕನ್ನೋ ಗೊತ್ತಾಗೋದಿಲ್ಲ. ಇಲ್ಲಿ ಕೋಆರ್ಡಿನೇಷನ್ ಇಡೋದಿಲ್ಲ. ಇವನ್ ಮಾತು ಕೇಳ್ಬೇಕು, ಇವನ್ ಮಾತು ಕೇಳ್ಬೇಕು, ಇವನ್ ಮಾತು ಕೇಳ್ಬೇಕು, ಯಾರ ಮಾತು ಕೇಳ್ಬೇಕ್ರಿ ನಾನು ಅನ್ನುವಂಥ ಟೆನ್ಷನ್ ಉಂಟಾಗ್ತದ ಕೆಲಸಗಾರನಿಗೆ, ಅದೇ ಆಗ್ತದ ಸಂಸ್ಥೆಯಲ್ಲಿ. ಅದಕ್ಕೋಸ್ಕರ ಯಾರಿಂದ ಆದೇಶವನ್ನು ಪಡಿಬೇಕು, ಯಾರಿಗೆ ಉತ್ತರದಾಯಿಯಾಗಿರಬೇಕು ಅನ್ನೋದನ್ನು ತಿಳಿಸ್ತದ. ಯಾವುದಿದು ನಾಲ್ಕನೇ ಹಂತವಾಗಿರ್ತದ, ಆಯ್ತಾ? ಈ ಈ ಇವತ್ತಿನ ಕ್ಲಾಸ್ನಾಗ ಇವೇ ನಾಲ್ಕು ಹಂತಗಳು ಅದಾವ. ಇನ್ನು ಇದಕ್ಕೆ ಎರಡು ಮಾರ್ಕ್ಸಿಗೆ ಕ್ವಶನ್ ಕೇಳ್ತಾನೆ. ಎರಡು ಮಾರ್ಕ್ಸಿಗೆ ಟೂ ಮಾರ್ಕ್ಸ್ ಏನು ಕೇಳ್ತಾನೆ ಸರ್? ಎರಡು ಮಾರ್ಕ್ಸಿಗೆ ಕೇಳಿದ್ರೆ ಈ ಚಾಪ್ಟರ್ನ್ಯಾಗ ಸಂಘಟಿಸುವಿಕೆ ಪ್ರಕ್ರಿಯೆ ಯಾವುದಾದರೂ ಎರಡು ಹಂತಗಳನ್ನು ತಿಳಿಸಿ. ಇಟ್ಟೋತನ ಓದಿದೀವಲ್ಲಪ್ಪ, ಅವೇ ನಾಲ್ಕು ಹಂತಗಳಲ್ಲಿ ಯಾವುದಾದ್ರೂ ಎರಡು ಬರೀ ಪಾಯಿಂಟ್ಸ್ ಬರೆದ್ರೆ ಸಾಕು ನಿಮ್ಗೆ ಎರಡು ಮಾರ್ಕ್ಸ್ ಸಿಗ್ತದೆ. ಪಾಯಿಂಟ್ಸ್ ಬರೆದ್ರೆ ಎರಡು ಮಾರ್ಕ್ಸ್ ಸಿಗ್ತದೆ ನಿಮ್ಗೆ, ಅರ್ಥ ಆಯ್ತಾ? ನೋಡ್ರಿ, ಒಂದೇದು ಕೆಲಸದ ಗುರುತಿಸುವಿಕೆ ವಿಭಜನೆ. ಮೊದಲ ಕೆಲಸವನ್ನ ನೋಡುದು, ಅದನ್ನ ವಿಭಜನೆ ಮಾಡುವುದು. ಯಾವ ಕೆಲಸವನ್ನ, ಈ ಕೆಲಸವನ್ನ ಇಷ್ಟಿಷ್ಟು ಪಾರ್ಟ್ ಮಾಡಿಬಿಡ್ತೀವಿ. ಆಮೇಲೆ ವಿಭಾಗೀಕರಣ, ಈ ಕೆಲಸ ಮಾಡಾಕ ಒಂದಿಷ್ಟು ವ್ಯಕ್ತಿಗಳನ್ನ, ಸಮೂಹವನ್ನ, ಒಂದೇ ರೀತಿಯ ಕೆಲಸವನ್ನ ಮಾಡುವಂಥ ವ್ಯಕ್ತಿಗಳನ್ನ ಒಂದು ವಿಭಾಗವನ್ನ ಮಾಡಿಬಿಡ್ತೀವಿ. ನೆಕ್ಸ್ಟ್ ಆ ವ್ಯಕ್ತಿಗಳು ಈ ವಿಭಾಗ ರಚನೆ ಆಗಿರ್ತಲ್ಲ, ಅವ್ರಿಗೆ ಏನ್ ಮಾಡೋದು, ಕೆಲಸವನ್ನ ಕೊಡುದು, ಕೆಲಸವನ್ನ ನೀಡುವಂಥದ್ದು, ಕಾ ಕರ್ತವ್ಯಗಳ ನಿಯೋಜನೆ, ಅವರ ಸಾಮರ್ಥ್ಯಕ್ಕೆ ತಕ್ಕಂಗೆ ಕೆಲಸವನ್ನು ನೀಡ್ತೀವಿ. ನೆಕ್ಸ್ಟ್ ವರದಿ ಮಾಡುವ ಸಂಬಂಧಗಳನ್ನು ಸ್ಥಾಪಿಸುವುದು, ವರ ವರದಿ ಮಾಡುವುದು. ಇವ ಇವ ಕೆಲಸವನ್ನು ಕೊಟ್ಟ ನಂತರ ಯಾವ ಆದೇಶವನ್ನು ನೀಡಬೇಕು, ಯಾರು ವರದಿಯನ್ನು ಮಾಡಬೇಕು ಅನ್ನುವುದನ್ನು ನಾವು ನೋಡುವಂಥದ್ದು. ಇವೆಲ್ಲವೂ ಏನು ಸರ್ ಅಂತಂದ್ರೆ ಸಂಘಟಿಸುವಿಕೆ ಪ್ರಕ್ರಿಯೆಯ ಹಂತಗಳು ಬರುವುದ ನಾಲ್ಕು ಹಂತಗಳು, ಆಯಿತಾ? ತಲೆಯಾಗ ಇಟ್ಕೊಳ್ರಪ್ಪ, ನಮ್ಮ ವಿಡಿಯೋಸ್ ನೋಡ್ರಿ, ತಲೆಯಾಗ ಫಿಕ್ಸ್ ಆಗಿಬಿಡ್ತದೆ ಮೈಂಡ್ನಾಗ, ಅರ್ಥ ಆಯ್ತಾ? ಸೊ ವಿಡಿಯೋಸನ್ನು ಶೇರ್ ಮಾಡ್ತಾ ಹೋಗ್ರಿ ನಿಮ್ಮ ಫ್ರೆಂಡ್ಸಿಗೆ. ಏನು ನಾಳೆ ಟಾಪಿಕ್ ಏನು ಸರ್? ಸಂಘಟಿಸುವಿಕೆಯ ಪ್ರಾಮುಖ್ಯತೆ, ವೆರಿ ಇಂಪಾರ್ಟೆಂಟ್ ಟಾಪಿಕ್ ಇದು. ಯಾವುದು ಸರ್? ಸಂಘಟಿಸುವಿಕೆಯ ಪ್ರಾಮುಖ್ಯತೆ ನಾಳೆ ಕ್ಲಾಸ್ನಾಗ ಮಾಡ್ತೀನಿ, ಆಯಿತಾ? ಓಕೆ, ಸೊ ಕಂಟಿನ್ಯೂಸ್ ಆಗಿ ಕ್ಲಾಸ್ ತೊಗೊಳ್ತೀನಿ, ಡೈಲಿ ಕ್ಲಾಸ್ ತೊಗೊಳ್ತೀನಿ, ಅದ್ರ ಸಮಯ ಹೆಚ್ಚು ಕಮ್ಮಿ ಆಗ್ಬೋದು. ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಇರ್ತದೆ ಕೆಳಗೆ ಡಿಸ್ಕ್ರಿಪ್ಷನ್ ಒಳಗೆ, ಜಾಯಿನ್ ಆಗ್ರಿ. ಜಾಯಿನ್ ಆದ್ಮ್ಯಾಗ ನಿಮ್ಗೆ ಲಿಂಕ್ ಯಾಕೆ ಜಾಯಿನ್ ಆಗ್ರಿ ಅಂತ ಹೇಳ್ತೀನಿ ಅಂದ್ರೆ, ಅಲ್ಲಿ ನಿಮ್ಗೆ ಟೈಮಿಂಗ್ ಗೊತ್ತಾಗ್ತದೆ, ಎಷ್ಟು ಗಂಟೆ ಹಾಕ್ಬೋದು. ಸರ್ ಎಂಟೂವರೆಗೆ ಹೇಳಿದ್ದು ಸರ್, ಎಂಟೂವರೆಗೆ ಅಂತ ಹೇಳ್ದವ ಇನ್ನೂ ಬಂದಿಲ್ಲಲ್ಲೋ ಮಾರಾಯ, ನೀವು ಅಂತೀರಿ ಎಂಟೂವರೆಗೆ ಹೇಳ್ಯಾನ ಇನ್ನೂ ಬಂದಿಲ್ಲಲ್ಲ ಅಂತ ಹೇಳಿ. ಬಟ್ ಏನಾಗತ್ತೆ, ಸ್ವಲ್ಪ ಸಮಯ ಒತ್ತಡದಿಂದ ಏನಾಗುತ್ತೆ, ಸ್ವಲ್ಪ ಟೈಮಿಂಗ್ ಚೇಂಜ್ ಆದ್ರ ಸತಕ ಟೆಲಿಗ್ರಾಮ್ ಗ್ರೂಪ್ ಒಳಗೆ ನಿಮ್ಗೆ ಲಿಂಕ್ ಕಳಿಸಿಬಿಡ್ತೀವಿ ಡೈರೆಕ್ಟಾಗಿ. ಅವಾಗ ಏನಾಗುತ್ತೆ, ಸರ್ ಬಂದಾರಪ್ಪ ಅಂತೇಳಿ ನೀವು ಪಟ್ಟಣ ಜಾಯಿನ್ ಆಗ್ಬೋದು. ಮೆಸೇಜ್ ಬಂದ್ಬಿಡ್ತಲ್ಲ ನಿಮ್ಗೆ. ಯಾಕಂದ್ರೆ ಮೊಬೈಲ್ ದೂರ ಇಟ್ಟು ಓದಂಗಿಲ್ಲ ಈಗಿನ ಕಾಲದ ಹುಡುಗರು, ಮೊಬೈಲ್ ಸನಿಕೆ ಇರ್ತಾರೆ, ಟೀನ್ನ ಮತ್ತೆ ಮೊಬೈಲ್ ತೆಗೆದು ನೋಡೋದು, ಹೌದಲ್ಲ? ಅದಕ್ಕೋಸ್ಕರ ಸೊ ಟೆಲಿಗ್ರಾಮ್ ಗ್ರೂಪಿಗೆ ಏನು ಮಾಡ್ತೀನಿ, ಲಿಂಕನ್ನು ಕಳಿಸಿದಾಗ ನೀವು ಅದನ್ನು ನೋಡಿಕೊಂಡು ಕ್ಲಾಸಿಗೆ ಜಾಯ್ನ್ ಆಗ್ರಿ. ಮತ್ತು ಸ್ಕ್ರೀನ್ಶಾಟ್ ತೊಗೊಳ್ರಿ, ಸ್ಕ್ರೀನ್ಶಾಟ್ ತೊಗೊಂಡು ನೋಟ್ಸ್ ಮಾಡ್ಬೇಕಾ. ನೋಟ್ಸ್ ಬರೇ ಕ್ಲಾಸ್ ಕೇಳೋ ಕೂತು ಕೇಳೋದ್ರಿ ಸರ್, ನಕ್ಕೋದು ಕುಂದ್ರದ್ರಿ, ಅದು ಉಪಯೋಗ ಇಲ್ರಿ ಅಪ್ಪ. ನೀವೇನು ಮಾಡ್ಬೇಕು, ಅದ್ರ ಜೊತೆಗೆ ನೋಟ್ಸನ್ನು ಮಾಡ್ಬೇಕು. ನೋಟ್ಸನ್ನು ಮಾಡಿದ್ರೆ ನಿಮಗೆ ಹೆಲ್ಪ್ ಆಗ್ತಾ ಹೋಗ್ತದ. ಡೈಲಿ ಸ್ವಲ್ಪ ಸ್ವಲ್ಪ ಓದೋದು, ಭಾಳ ಓದೋದು ಬ್ಯಾಡ್ರಿ. ಒಮ್ಮೆ ಕುತ್ತಿಗೆ ಬಂದಾಗ ಓದೋದು ಬೇಡ, ಸ್ವಲ್ಪ ಸ್ವಲ್ಪ ಓದಿ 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 ಏನು ಮಾಡೋಣ, ಎಕ್ಸಾಮ್ ಬರೋಷ್ಟಿಗೆ ನಿಮ್ಮ ಸಿಲೆಬಸ್ ಕಂಪ್ಲೀಟಾಗಿ ಫಿನಿಶ್ ಆಗ್ತಾ ಹೋಗ್ತದ, ಆಯಿತಾ? So thank you so much. ಮತ್ತೇನಾರು ಕೇಳಕ್ಕಿತ್ತಂದ್ರೆ ಕೇಳ್ರಪ್ಪ, ನಿಮಗೈತಿ ಇದು. ಇನ್ನೊಂದು, ಇದು ಎಡಿಟ್ ಸರಿಯಾಗಿಲ್ಲ, ಸ್ವಲ್ಪ ಅರ್ಜೆಂಟ್ ಒಳಗೆ ಇದೇನು ಮಾಡಿದ್ದೀನಿ, ನಿನ್ನಿದೆ ಹಾಕಿಬಿಟ್ಟೀನಿ ಇದನ್ನು, ಆಯಿತಾ? ಇಲ್ಲಿ ಸಂಘಟಿಸುವಿಕೆ ಪ್ರಕ್ರಿಯೆಯ ಹಂತಗಳು ಆಗಬೇಕು, ಹಂತಗಳು ಆಗಬೇಕು. ಓಕೆ, ಏನಾರು ಕೇಳಕ್ಕಿತ್ತಂದ್ರೆ ಕೇಳ್ರಪ್ಪ. ಮತ್ತು ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡ್ರಿ. ಬ್ಯಾರೆ ಊರಾಗದನ್ರಿ ಸರ್, ಬ್ಯಾರೆ ಜಿಲ್ಲೆಯೊಳಗದನ ಅಂಥವ್ರಿಗೆ ಶೇರ್ ಮಾಡ್ರಪ್ಪೋ. ಎಲ್ಲ ಡಿ ಜಿಲ್ಲೆಯವರು ಕೇಳ್ತಾರೆ ನಮ್ಮ ಕ್ಲಾಸ್, ಎಲ್ಲ ಜಿಲ್ಲೆ ಪ್ರತಿ ಜಿಲ್ಲೆಯವರು ಕೇಳ್ತಾ ಹೋಗ್ತಾರೆ. ಎಸ್, ಬೇಗ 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 ಏನಾರು ಕೇಳಂಗಿತ್ತಂದ್ರೆ ಕೇಳ್ರಿ, ಇಲ್ಲ ಕ್ಲಾಸನ್ನು ಎಂಡ್ ಮಾಡಮ್ಮ ಅಂದ್ರೆ ಎಂಡ್ ಮಾಡಿಬಿಡೋಣ. ಓಕೆ, ಎಕ್ಸಾಮ್ ಟೈಮಿಗೆ ನಮ್ಮ ಕ್ಲಾಸ್ಗಳು ಏನು ಮಾಡ್ಬೇಕು, ಇಯರ್ಫೋನ್ ಹಾಕೊಂಡು ಕುಂತು ಕೇಳಬೇಕು. ಅವಾಗ ಏನಾಗುತ್ತೆ, ನಿಮ್ಮ ಮೈಂಡಿಗೆ ಸ್ವಲ್ಪ ಬೇಗ ಪಟ್ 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 ಅರ್ಥ ಆಗುತ್ತೆ. ಯಾಕೆ ಅರ್ಥ ಆಗುತ್ತೆ ಅಂತ ಅನ್ನೋದು ಇನ್ನೊಂದು ಹೇಳ್ತೀನಿ ನೋಡ್ರಿ. ನಮ್ದು ಹಿಂಗೆ ಇಮೇಜ್ ಥ್ರೂ ಎಕ್ಸ್ಪ್ಲೇನ್ ಮಾಡೋರು ಯಾರೂ ಇಲ್ಲ ನಿಮ್ಗೆ, ಅದಕ್ಕೋಸ್ಕರ ಹೇಳತ್ತೈತಿ. ಓಕೆ, ಏನಿಲ್ವಾ? ಏನಾದರೂ ಡೌಟ್ಸ್, ಏನಾದರೂ ಮಾತಾಡ್ಬೇಕು ಸರ್ ನಿಮ್ಮ ಜೊತೆ ಮಾತಾಡ್ಬೇಕಂತ ಅನಿಸಿದ್ರು ಕೇಳ್ರಪ್ಪ. ಈಗ ನಿಮಗೆ ಟೈಮ್ ಐತಿ. ಎಮ್ ರಾಕ್ ಮಾಡಮ್ಮ, ಅದು ಟೆಸ್ಟ್ ಇದು ಸೆಕೆಂಡ್ ಟೆಸ್ಟಿಗೆ, ನಿಮ್ದು ಸೆಕೆಂಡ್ ಟೆಸ್ಟಿಗೆ ಯಾವಾಗ ಬರ್ತಾವಲ್ಲ ಅದು ಸ್ವಲ್ಪ ಫೋಕಸ್ ಮಾಡಮ್ಮ, ಆಯಿತಾ? Okay, thank you so much. ಹಾಗಾದರೆ ಬಾಯ್, ಟೇಕ್ ಕೇರ್. ಓಕೆ, ನಾಳೆ ಏಳುವರೆ ಎಂಟು ಗಂಟೆ ನಾರ್ಮಲ್ ಟೈಮಿಂಗ್ ನಂದು.